ಎಲ್ಲ ಕನ್ನಡ ಕುಲಕೋಟಿಗಳಿಗೆ ಎಸ್ ಎಸ್ ಸ್ಟೋರೀಸ್ ಚಾನೆಲ್ ಕಡೆಯಿಂದ ಹೃದಯಪೂರ್ವಕ ನಮಸ್ಕಾರಗಳು. ಕನ್ನಡ ಚಿತ್ರರಂಗದ ಕುಚುಕು ಗೆಳೆಯರಾದ ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಂಬರೀಶ್ ಚಿತ್ರರಂಗ ಮಾತ್ರವಲ್ಲದೆ ನಿಜ ಜೀವನದಲ್ಲೂ ಕುಚುಕು ಗೆಳೆಯರಂತೆ ಬಾಳಿ ಬದುಕಿದ ಈ ಜೋಡಿ ನಮ್ಮ ಎಲ್ಲ ಕನ್ನಡ ಚಿತ್ರರಂಗದ ನಟರುಗಳಿಗೆ ಸ್ಫೂರ್ತಿ ಮಾತ್ರವಲ್ಲ, ಜೊತೆಗೆ ಅವರ ಚಿತ್ರಗಳನ್ನ ನೋಡಿ ಬೆಳೆದ ನಮಗೂ ಸಹ ಸ್ಫೂರ್ತಿನೇ. ಗೆಳೆತನ ಅಂದರೆ ಹೇಗಿರಬೇಕು ಎಂಬುದನ್ನ ಈ ಇಬ್ಬರ ಮಹಾನ್ ನಟರನ್ನ ನೋಡಿ ನಾವು ಕಲಿಯಬೇಕು. ದಿವಂಗತ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾಗರಾವು ಚಿತ್ರದ ಮೂಲಕ ಈ ಇಬ್ಬರು ನಟರು ಮೊದಲ ಬಾರಿಗೆ ತೆರೆಯ ಮೇಲೆ ಕಾಣಿಸಿಕೊಂಡ ನಂತರ ತಮ್ಮ ಚಿತ್ರರಂಗದ ಜೀವನದುದ್ದಕ್ಕೂ ಇವರು ಒಬ್ಬರನ್ನೊಬ್ಬರು ಬಿಟ್ಟುಕೊಟ್ಟವರಲ್ಲ. ನಾಗರಹಾವು ಚಿತ್ರದ ನಂತರ ಅನೇಕ ಚಿತ್ರಗಳಲ್ಲಿ ಜೊತೆಯಾಗಿ ನಟಿಸಿದ್ದ ಇಬ್ಬರು ಸ್ಟಾರ್ ನಟರೇ ಆದರೂ ಅವರು ದೊಡ್ಡ ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದರು. ಹಲವಾರು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿ ಅವರ ಅಭಿಮಾನಿಗಳನ್ನು ರಂಜಿಸಿದರು. ಈ ಸಂಚಿಕೆಯಲ್ಲಿ ಅವರಿಬ್ಬರು ಜೊತೆಯಾಗಿ ನಟಿಸಿದ ಚಿತ್ರಗಳ ಬಗ್ಗೆ ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಸಂಚಿಕೆಯನ್ನ ಕೊನೆಯವರೆಗೂ ನೋಡಿ, ಇಷ್ಟವಾದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇವರಿಬ್ಬರು ಮೊದಲು ಜೊತೆಯಾಗಿ ನಟಿಸಿದ ಚಿತ್ರ, ಇವರಿಬ್ಬರಿಗೂ ಇದು ಮೊದಲ ಚಿತ್ರ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ನಾಗರಾವು ಚಿತ್ರ. ಇನ್ನು ಎರಡನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ತೆರೆಕಂಡ ಸ್ನೇಹಿತರ ಸವಾಲ್, ಇದು ಇವರ ಎರಡನೇ ಚಿತ್ರ. ಇನ್ನು ಮೂರನೆಯದಾಗಿ ಸೀತೆಯಲ್ಲ ಸಾವಿತ್ರಿ, ಈ ಚಿತ್ರವೂ ಸಹ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ತೆರೆಕಂಡ ಇವರ ಮೂರನೇ ಚಿತ್ರ. ಇನ್ನು ನಾಲ್ಕನೆಯದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ನಾಗಕನ್ಯೆ. ಐದನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಒಂದೇ ರೂಪ ಎರಡು ಗುಣ. ಆರನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಬಂಗಾರದ ಗುಡಿ. ಏಳನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಹೊಸಲು ಮೆಟ್ಟಿದ ಹೆಣ್ಣು. ಎಂಟನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ನಾಗರಹೊಳೆ. ಒಂಬತ್ತನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ತೆರೆಕಂಡ ಚಿನ್ನ ನಿನ್ನ ಮುದ್ದಾಡುವೆ. ಹತ್ತನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಅಮರ್ನಾಥ್. ಹನ್ನೊಂದನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಮುಯ್ಯಿಗೆ ಮುಯ್ಯಿ. ಹನ್ನೆರಡನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಸಿರಿತನಕ್ಕೆ ಸವಾಲ್. ಹದಿಮೂರನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಪ್ರತಿಮಾ. ಹದಿನಾಲ್ಕನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಸ್ನೇಹ ಸೇಡು. ಹದಿನೈದನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಕಿಲಾಡಿ ಜೋಡಿ. ಹದಿನಾರನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡ ಡ್ರೈವರ್ ಹನುಮಂತು.
ಹದಿನೇಳನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಮಹಾಪ್ರಚಂಡರು. ಹದಿನೆಂಟನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಸ್ನೇಹಿತರ ಸವಾಲ್. ಹತ್ತೊಂಬತ್ತನೆಯ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಅವಳ ಹೆಜ್ಜೆ. ಇಪ್ಪತ್ತನೆಯ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡ ಪ್ರೇಮಲೋಕ. ಇಪ್ಪತ್ತೊಂದನೆಯ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ ನೀನು ನಕ್ಕರೆ ಹಾಲು ಸಕ್ಕರೆ. ಇಪ್ಪತ್ತೆರಡನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡ ಕರುಳಿನ ಕುಡಿ. ಇಪ್ಪತ್ಮೂರನೆಯ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡ ಹಬ್ಬ. ಈ ಇಬ್ಬರು ಕುಚ್ಚುಕು ಗೆಳೆಯರು ಕಡೆಯ ಬಾರಿ ನಟಿಸಿದ ಚಿತ್ರ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡ ದಿಗ್ಗಜರು ಎನ್ನುವ ಚಿತ್ರ. ಕನ್ನಡದಲ್ಲಿ ಒಟ್ಟಿಗೆ ಇವರು ಸುಮಾರು ಇಪ್ಪತ್ನಾಲ್ಕು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಯಾವುದಾದರೂ ನನಗೆ ಗೊತ್ತಿಲ್ಲದೆ ಚಿತ್ರ ಬಿಟ್ಟೋಗಿದ್ದರೆ ದಯವಿಟ್ಟು ನೀವು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದ ಬಗ್ಗೆ ನಾನು ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.